ಇನ್ನು ಬದುಕಲ್ಲಿ ಅಹಂಕಾರ ಬೇಡ ಅನ್ನೋದಕ್ಕೆ ಸರ್ವಜ್ಞ ಅದ್ಭುತವಾಗಿ ಮೂರೇ ಸಾಲುಗಳಲ್ಲಿ ನಮಗೆ ಅಹಂಕಾರ ಪಟ್ಟರೆ ಏನಾಗುತ್ತೆ, ಹಾಗೆ ಅಹಂಕಾರ ಪಟ್ಟವರೆಲ್ಲ ಏನೇನಾಗಿದ್ದಾರೆ, ಎಂತೆಂಥ ದೇವಾನುದೇವತೆಗಳಿಗೂ ಈ ಕಷ್ಟ ತಪ್ಪಿದ್ದಲ್ಲ, ನೀನು ಯಾವ ಲೆಕ್ಕನೋ ಅನ್ನೋ ಅರ್ಥದಲ್ಲಿ ಅಹಂಕಾರ ಬೇಡವೋ ಮನುಜ, ನೀನು ತಗ್ಗಿ ಬಗ್ಗಿ ನಡಿ, ವಿನಯವನ್ನು ಅಳವಡಿಸಿಕೊಂಡು ಬದುಕು. ಏನೇ ಸಿರಿ ಸಂಪದಗಳು, ಅಧಿಕಾರ, ರಾಜ್ಯಕೋಶ ಬಂದರೂ ನೀನು ಅಹಂಕಾರವನ್ನು ಪಡಬೇಡ ಅನ್ನೋದಕ್ಕೆ ಆ ಸರ್ವಜ್ಞ ಮೂರೇ ಸಾಲಲ್ಲಿ ನಮಗೊಂದು ಉದಾಹರಣೆ ಕೊಡ್ತಾನೆ. ಏನು? ಅಂಕದರ್ಜುನ ಹೇಡಿ ಶಂಕರನು ತಿರಿದುಂಡ ಪಂಕಜನಾಭ ದನಗಾಯ್ದ ನುಳಿದವರ ಬಿಂಕವೇನೆಂದ ಸರ್ವಜ್ಞ. ಅಂಕದರ್ಜುನ ಹೇಡಿ, ಇದು ಸ್ವಲ್ಪ ಬಿಡಿಸಿ ನೋಡಬೇಕು. ಅಂಕದರ್ಜುನ ಹೇಡಿ ಶಂಕರನು ತಿರಿದುಂಡ ಪಂಕಜನಾಭ ದನಕಾಯ್ದ ನುಳಿದವರ ಬಿಂಕವೇನೆಂದ ಸರ್ವಜ್ಞ. ಅಂಕದರ್ಜುನ ಹೇಡಿ ಅಂದರೆ ನೋಡಿ, ನಾವೆಲ್ಲ ಮಹಾಭಾರತದಲ್ಲಿ ನೋಡಿದ್ದೀವಿ. ಪಾರ್ಥ ಅರ್ಜುನ ಎಂಥ ದೊಡ್ಡ ಮಹಾನ್ ಯೋಧ, ಜ್ಞಾನಿ, ಧೈರ್ಯವಂತ, ಸಾಹಸವಂತ. ಇಷ್ಟು ದೊಡ್ಡ ಯೋಧನಾದ ಅರ್ಜುನ ಕೂಡ ಮಹಾಭಾರತದ ಯುದ್ಧದ ಆರಂಭದಲ್ಲೇ, ಅಯ್ಯೋ ಕೃಷ್ಣ, ನನಗೆ ಈ ಯುದ್ಧ ಮಾಡಲಿಕ್ಕಾಗಲ್ಲ, ನಾನು ಒಳಗಿನಿಂದ ಕುಸಿದು ಹೋಗಿದ್ದೀನಿ, ನನ್ನ ಧೈರ್ಯವೆಲ್ಲ ಕುಸಿದು ಹೋಗಿದೆ, ನನಗೀಗ ಧೈರ್ಯ ಇಲ್ಲ, ನನ್ನವರ ವಿರುದ್ಧ ಯುದ್ಧ ಮಾಡುವಷ್ಟು ಒಳಗೆ ಸತ್ವ ಇಲ್ಲ, ನನ್ನನ್ನು ಜ್ಞಾನದ ಅರಿವನ್ನು ಕೊಟ್ಟು ನನ್ನನ್ನು ಮುನ್ನಡೆಸು ಕೃಷ್ಣ ಅಂತ ಹೇಳಿ ಅಂಥ ದೊಡ್ಡ ಯೋಧ, ಅಂಥ ದೊಡ್ಡ ಪಾರ್ಥನೆ ಕಡೆಗೆ ಆ ನನ್ನ ಕೈಲಿ ಆಗಲ್ಲ ಅಂತ ಕುಸಿದು ಬಿದ್ದ. ಅಂಕದರ್ಜುನ ಹೇಡಿಯಾಗಿಬಿಟ್ಟ. ನಾನು ಈ ಯುದ್ಧ ಭೂಮಿಯಿಂದ ಓಡೋಗ್ಬಿಡ್ತೀನಿ ಅನ್ನುವಷ್ಟು ಹೇಡಿಯಾದ. ಕೃಷ್ಣ ಇಲ್ಲ ಅಂದ್ಬಿಟ್ಟಿದ್ರೆ ಅರ್ಜುನ ರಥ ಓಡಿಸ್ಕೊಂಡು ಯಾವುದಾದ್ರೂ ದೇಶಕ್ಕೆ ಹೋಗಿ ತಲೆ ಮರೆಸ್ಕೊಂಡ್ಬಿಡ್ತಿದ್ದ. ಆ ಮಟ್ಟಿಗೆ ಅವನು ಹೇಡಿ ಆಗಿಬಿಟ್ಟಿದ್ದ. ಅಂದರೆ ಸರ್ವಜ್ಞ ನಮಗೆ ಹೇಳ್ತಿದ್ದಾನೆ, ಅಯ್ಯೋ ಮನುಷ್ಯರೇ, ನೀವು ಅಹಂಕಾರ ಪಡಬೇಡಿ, ಅಥವಾ ಅಯ್ಯೋ ನಾನು ಸೋತು ಬಿಟ್ನಲ್ಲ ಅಂದ್ಕೊಳ್ಬೇಡಿ. ಅರ್ಜುನನ್ ನೋಡಿ, ಅಂಥ ದೊಡ್ಡ ಪರಾಕ್ರಮಶಾಲಿ, ಇಂದ್ರನ ಅಂಶದಿಂದ ಹುಟ್ಟಿ ಬಂದ ಆ ಅರ್ಜುನ ಯುದ್ಧದ ಆರಂಭದಲ್ಲಿ ಹೇಡಿಯಾಗಿಬಿಟ್ಟ. ಒಂದು ವೇಳೆ ನಿಮ್ಮ ಜೀವನದಲ್ಲೂ ಯಾವುದೋ ಇಂಟರ್ವ್ಯೂಗೆ ಹೋಗಿದ್ದೀರಿ, ಯಾವುದೋ ಸ್ಪೋರ್ಟ್ಸ್ ಆಡ್ತಿದ್ದೀರಿ, ಗೆಲ್ತೀರಾ ಅಂತ ಎಲ್ಲರೂ ಅಂದ್ಕೊಂಡಿದ್ರು, ಆದರೆ ಯಾಕೋ ನೀವು ಸೋತು ಬಿಟ್ರಿ, ಒಳಗಡೆಯಿಂದ ಕುಸಿದು ಹೋಗ್ಬಿಟ್ರಿ, ಭಯಪಟ್ಟು ಬಿಟ್ರಿ. ಪರವಾಗಿಲ್ಲ, ಅರ್ಜುನನ್ ನೋಡಿ, ಅಂತ ಅರ್ಜುನನೇ ಹೇಡಿಯಾದ, ನಿಮ್ದು ಯಾವುದು, ಪರವಾಗಿಲ್ಲ. ಇನ್ನು ಮುಂದುವರೆದು ಹೇಳ್ತಾರೆ, ಶಂಕರನು ತಿರಿದುಂಡ, ಸಾಕ್ಷಾತ್ ಪರಮೇಶ್ವರ ಕೂಡ ಭಿಕ್ಷೆ ಬೇಡಬೇಕಾಗಿ ಬಂತು. ನಿಮಗೂ ಅಂಥದ್ದೇನೋ ಕೆಟ್ಟಗಳಿಗೆ ಬಂತ, ಪರಮೇಶ್ವರನನ್ನು ನೆನಪು ಮಾಡ್ಕೊಳ್ಳಿ. ಅಯ್ಯೋ ಅಂತ ಪರಮೇಶ್ವರನೇ ಭಿಕ್ಷೆ ಬೇಡಿ ತಿಂದ, ಇನ್ನು ನಮ್ಮದು ಯಾವುದಪ್ಪ ಅಂದ್ಕೊಂಡು ನೀವು ಸುಮ್ಮನಾಗಿ, ತೊಂದರೆ ಇಲ್ಲ, ಪ್ರಾಣ ಕಳ್ಕೊಳ್ಳೋಕೆ ಹೋಗಬೇಡಿ.
ಅಂಕದರ್ಜುನ ಹೇಡಿ, ಅರ್ಜುನ ಹೇಡಿಯಾದ, ಶಂಕರನು ತಿರಿದುಂಡ ಅಂತ ಪಾರ್ವತಿ ಪರಮೇಶ್ವರ, ಪಾರ್ವತಿಯ ಪತಿಯಾದಂತಹ ಪರಮೇಶ್ವರ, ಲೋಕದೊಡೆಯನಾದ ಈಶ್ವರನೇ ತಿರಿದುಂಡ, ಭಿಕ್ಷೆ ಬೇಡಿ ತಿಂದ. ಅದಕ್ಕೆ ನಮ್ಮಲ್ಲಿ ಹಾಡಿದೆ, ಶಿವನು ಭಿಕ್ಷೆಗೆ ಬಂದ ನೋಡು ಬಾರೆ ಅಂತ ಒಂದು ಹಾಡಿದೆಯಲ್ಲ, ಹಾಗೆ ಶಿವನೇ ಭಿಕ್ಷೆ ಬೇಡಿ ತಿಂದ, ನಿನಗೂ ಅಂತ ದರಿದ್ರ ಸ್ಥಿತಿ ಬಂದುಬಿಡುತ್ತೆ. ಪರಮಾತ್ಮನನ್ನು ನೆನೆಸ್ಕೋ, ದೇವಾನು ದೇವತೆಗಳಿಗೂ ಬಿಟ್ಟಿಲ್ಲ, ಇನ್ನು ನಂದಿ ಯಾವುದು ಅಂದುಕೊಂಡು ಮುಂದೆ ಹೋಗ್ತಾ ಇರು. ಇನ್ನು ಮುಂದುವರೆದು ಹೇಳ್ತಾರೆ, ಪಂಕಜನಾಭ ದನಗಾಯ್ದ, ಪಂಕಜನಾಭ ದನಕಾಯ್ದ ನುಳಿದವರ ಬಿಂಕವೇನೆಂದ. ಪಂಕಜನಾಭ ದನಕಾಯ್ದ ಉಳಿದವರ ಬಿಂಕವೇನೆಂದ ಸರ್ವಜ್ಞ. ಪಂಕಜನಾಭ ಅಂದ್ರೆ ಕೃಷ್ಣ ಅಥವಾ ವಿಷ್ಣು ಅಂತ. ಅವನೇ ದನ ಕಾಯ್ದ, ಯದುವಂಶದಲ್ಲಿ ಹುಟ್ಟಿ ದನಗಳನ್ನು ಮೇಯಿಸ್ತಾ ಬದುಕಿದವನು ಅಂತ ಪರಮಾತ್ಮ, ಅಂತ ಆ ವಾಸುದೇವ ಕೃಷ್ಣ ದನ ಕಾಯ್ದ, ಉಳಿದವರ ಬಿಂಕವೇನೆಂದ ಸರ್ವಜ್ಞ. ಅಯ್ಯೋ ನಮ್ಗೆ ಈ ಕೆಲಸ ಚಿಕ್ಕದು, ನಮ್ಗೆ ಆ ಕೆಲಸ ಕಡಿಮೆ, ಅಯ್ಯೋ ನಮ್ಮದೇನು ಸರ್ ನಾವು ಆಟೋ ಡ್ರೈವರ್ ಸರ್, ಅಯ್ಯೋ ನಮ್ಮದೇನು ಸರ್ ನಾವು ರೈತ ಸರ್, ಅಯ್ಯೋ ನಾವೇನು ಸರ್ ಹಳ್ಳಿ ಕಡೆ ಇರೋರು, ನೀವು ಸಿಟಿ ಕಡೆ ಇರೋರು, ಬೇಡ ಬೇಡ ಅಂತ ಪರಮಾತ್ಮನೇ ದನ ಕಾಯ್ದ ಹಳ್ಳಿಯಲ್ಲಿ ಅಲ್ವಾ? ಅಂತ ಶ್ರೀಕೃಷ್ಣ ಪರಮಾತ್ಮನೇ ದನ ಕಾಯ್ದು ಆ ಎಲ್ಲ ಜೀವನವನ್ನು ಅವನೇ ನೋಡ್ದ. ಇನ್ನು ನಮ್ಮ ಕೆಲಸ ಚಿಕ್ಕದು ಅಂದ್ಕೊಳ್ಳೋದ್ರಲ್ಲಿ ಅರ್ಥವಿಲ್ಲ. ಅದಕ್ಕೆ ಅಹಂಕಾರ ಬೇಡ. ಅಥವಾ ಈಗ ಶಿವನ ವಿಚಾರವನ್ನು ಯಾಕೆ ಹೇಳಿದ್ರು, ನೀನು ಬದುಕಲ್ಲಿ ಯಾವತ್ತಾದರೂ ಚೆನ್ನಾಗಿ ನಡೀತಿದ್ದ ಜೀವನ ಒಂದೊತ್ತಿಗೆ ಊಟಕ್ಕೂ ಕಷ್ಟ ಬಂತು ಅನ್ನೋ ಪರಿಸ್ಥಿತಿ ಬಂದರೆ ಶಿವನನ್ನು ನೆನಪು ಮಾಡ್ಕೊ. ಶಂಕರನು ತಿರಿದುಂಡ, ಅವನು ಭಿಕ್ಷೆ ಬೇಡಿ ತಿಂದ, ಹಾಗಾಗಿ ಓ ಶಿವನೇ ಆ ಪರಿಸ್ಥಿತಿಗೆ ಬಂದ, ನಂದು ಅಂಥದ್ದೇನೋ ಆಗಿದೆ, ಮುಂದೆ ಒಳ್ಳೇದಾಗುತ್ತೆ ಅಂತ ಶಿವನನ್ನು ನೆನಪು ಮಾಡ್ಕೊಂಡು ಮುಂದೆ ಹೋಗ್ತಾ ಇರು. ತುಂಬ ಧೈರ್ಯವಾಗಿದ್ದ ನೀವು ಯಾವತ್ತೂ ಒಂದು ದಿವಸ ಹೇಡಿಯಂತೆ ಆಗ್ಬಿಟ್ರಿ, ಬೇಜಾರು ಮಾಡ್ಕೊಳ್ಬೇಡಿ. ಅಂಕದರ್ಜುನ ಹೇಡಿ ಅಂದರೆ ಅಂಥ ಪರಾಕ್ರಮಶಾಲಿಯಾದ ಅರ್ಜುನನೂ ಕೂಡ ಯುದ್ಧದ ಆರಂಭದಲ್ಲಿ ನಾನು ಯುದ್ಧ ಮಾಡಲ್ಲ ಅಂತ ಹೇಡಿ ಆಗ್ಬಿಟ್ಟ. ಅಯ್ಯೋ ಅಂಥವನೇ ಹಂಗಾಗಿದ್ದ, ನಂದು ಅಂಥದ್ರಲ್ಲಿ ಒಂದು ಅಂದ್ಕೊಂಡು ನೀವು ಸುಮ್ಮನಾಗಿ. ಪಂಕಜನಾಭ ದನ ಕಾಯ್ದ ಅಂತ ಶ್ರೀಕೃಷ್ಣ ದನ ಕಾಯ್ದ ಅಂಥದ್ರಲ್ಲಿ ಅಯ್ಯೋ ನಾವು ರೈತರು ಅಥವಾ ನಾವು ಹೆಮ್ಮೆ ಇರಬೇಕು, ಏನು ಕೆಲಸ ಮಾಡ್ತಿದ್ರು ಹೆಮ್ಮೆ ಇರಲಿ, ಅದು ಚಿಕ್ಕದು ದೊಡ್ಡದು ಕೆಲಸ ಅಂತ ವ್ಯತ್ಯಾಸ ಮಾಡಲಿಕ್ಕೆ ಹೋಗಬೇಡಿ. ಆದರೆ ಸರ್ವಜ್ಞ ಎಷ್ಟು ಅದ್ಭುತವಾಗಿ ಹೇಳಿದ್ದಾನೆ. ಅಷ್ಟು ದೊಡ್ಡ ಯೋಧ ಅರ್ಜುನ ಹೇಡಿಯಾಗ್ಬಿಟ್ಟ. ಆ ಭಗವಂತ ಲೋಕದ ಒಡೆಯ ಪರಮೇಶ್ವರ ಭಿಕ್ಷೆ ಬೇಡಬೇಕಾಯಿತು. ಇನ್ನು ವಾಸುದೇವ ಕೃಷ್ಣ ಅಥವಾ ಭಗವಂತ ವಿಷ್ಣು ದನ ಕಾಯಬೇಕಾಯಿತು. ಇಷ್ಟೆಲ್ಲ ಇರಬೇಕಾದ್ರೆ ಉಳಿದವರ ಬಿಂಕಕ್ಕೆ ಏನು ಕಾರಣ? ಉಳಿದವರ ಬಿಂಕವೇನೆಂದು ಸರ್ವಜ್ಞ. ಉಳಿದವರ ಅಹಂಕಾರಕ್ಕೆ ಕಾರಣ ಇಲ್ಲ ಅಂತ. ಹಾಗಾಗಿ ನಾವು ಕೂಡ ಜೀವನದಲ್ಲಿ ಅಂತಂಥ ಪರಿಸ್ಥಿತಿಗಳು ಬರ್ತವೆ, ಆಗ ನಾವು ಇದನ್ನು ನೆನಪು ಮಾಡಿಕೊಂಡು ಮುಂದೆ ಹೋಗಬೇಕು.